ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆ ದೀಪಾವಳಿ ಹಬ್ಬ ಮುಗೀತು. ಇವತ್ತು ನಮ್ಮನೇಲಿ ಫುಲ್ ನಾನ್ ವೆಜ್ ಪ್ರಿಪ್ರೇಷನ್ ನಡೀತಾ ಇದೆ. ಆಲ್ರೆಡಿ ಎಲ್ಲ ಅಡುಗೆ ಮಾಡೋಕ್ಕೆ ತಯಾರು ಮಾಡ್ಕೋತಿದ್ದಾರೆ. ಇವಾಗಿಂದ ನಾನು ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ನನ್ನ ಲಾಗ್ನ ಪೂರ್ತಿಯಾಗಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಪೂ ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ನಿಮ್ಮ ಮನೆಗಳಲ್ಲೆಲ್ಲ ಹಬ್ಬ ನೀವು ಹೇಗೆ ಮಾಡಿದ್ರಿ ಅಂತ ನನಗೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಫಸ್ಟ್ನೇ ದಿನ ವೆಜ್ ಎಲ್ಲ ಮಾಡಿ ಪಕ್ಷ ಎಲ್ಲ ಹಬ್ಬ ಮುಗಿದ್ಮೇಲೆ ಅಮ್ಮನ ಮನೆ ಕಡೆ, ಆದರೆ ನೆಕ್ಸ್ಟ್ ಡೇ ನಾನ್ ವೆಜ್ನ ಮಾಡ್ತೀವಿ ಮನೆಯವರೆಲ್ಲ ಸೇರಿಕೊಂಡು. ಇವಾಗ ನಾನ್ ವೆಜ್ ಎಲ್ಲ ರೆಡಿ ಆಗ್ತಿದೆ. ಅಲ್ಲಿ ನೋಡಿ, ನಮ್ಮ ಅಜ್ಜಿ ಹಿಂದೆ ಕುತ್ಕೊಂಡು ಏನಜ್ಜಿ ಮಾಡ್ತಾ ಇದೆಯಾ?
ಈರುಳ್ಳಿ ಕುಯ್ತೈತೆ.
ತಲೆ ಮೇಲೆ ಈರುಳ್ಳಿ ಸಿಪ್ಪೆ ಹಾಕೊಂಡು ಇಲ್ಲಿ ಕಣ್ಣೀರು ಬರಬಾರ್ದು ಅಂತ ಈರುಳ್ಳಿ ಕುಯ್ತೈತೆ ನಮ್ಮ ಅಜ್ಜಿ. ನಾನು ಏತಕ್ಕೆ ಕಣ್ಣೆಲ್ಲ ಉರಿತೈತಲ್ಲ ಉರಿತೈತಲ್ಲ ಅಂತ ಅಲ್ಲಿ ನೋಡ್ತಿದ್ರೆ ಇಲ್ಲಿ ಈರುಳ್ಳಿ ಕುಯ್ತಾರೆ, ಅದಕ್ಕೆ ಕಣ್ಣುರಿ ಬರ್ತೈತೆ ನನಗೆ. ನಮ್ಮ ತಾತ ಆರಾಮಾಗಿ ಒಂದು ರೌಂಡ್ ನಿದ್ದೆ ಮಾಡ್ತವ್ರೆ ತಿಂಡಿ ಆದಮೇಲೆ. ಮನೆಯೆಲ್ಲ ಈ ಅವಸ್ಥೆ ಆಗಿದೆ. ಹಬ್ಬ ಮಾಡೋಕ್ಕೆ ಮುಂಚೆನೂ ಮನೆ ಕ್ಲೀನ್ ಮಾಡಬೇಕು, ಹಬ್ಬ ಮಾಡಿದ್ಮೇಲೂ ಮನೆ ಕ್ಲೀನ್ ಮಾಡಬೇಕು. ಅದ್ರ ಬದಲು ಹಬ್ಬ ಮಾಡಾದ್ಮೇಲೆ ಒಟ್ಟಿಗೆ ಮನೆ ಕ್ಲೀನ್ ಮಾಡ್ಬೋದಲ್ಲ ಅಂತ ಚಿಕ್ಕ ವಯಸ್ಸಲ್ಲೆಲ್ಲ ಯೋಚನೆ ಮಾಡ್ತಾ ಇದ್ದೆ. ಅದೇ ಇವಾಗ ಗೊತ್ತಾಯ್ತೈತೆ ಎರಡು ಸಲನೂ ಕ್ಲೀನ್ ಮಾಡಲೇಬೇಕು ಅಂತ ಮದುವೆ ಆದಮೇಲೆ. ನಮ್ಮಮ್ಮ ನಮ್ಮಮ್ಮ ಏನು ಮಾಡ್ತೈತೆ ನೋಡಿ ಇಲ್ಲಿ, ಆಡಿಂದು ಚರ್ಮ ಎಲ್ಲ ಹೆಂಗೆ ಹಾಕೋರೆ, ಸ್ಕಿನ್ ಎಲ್ಲ ತೆಗೆದ್ಬಿಟ್ಟು. ಅದೇ ನಾವೆಲ್ಲ ಆಡಿನ ತಂದಿರಲಿಲ್ಲ, ಲೂಸ್ದು ಮಟನ್ ಇರುತ್ತಲ್ಲ ಅದನ್ನೇ ತೊಗೊಂಡಿದ್ದು. ಇಲ್ಲಿ ನಮ್ಮ ಅಜ್ಜಿ ನಮ್ಮಮ್ಮ ಇಬ್ಬರು ಸೇರ್ಕೊಂಡು ಮಟನ್ ಮಟನ್ ತೊಳಿತವ್ರೆ, ಮಟನ್ ಸಾಂಬಾರು ಮಾಡೋಕ್ಕೆ. ನಮ್ಮವ್ವ ಶುಂಠಿನೇ ಈ ಪಾಟಿ ಉಜ್ಜಿ ತೊಳಿತೈತೆ, ಬಟ್ಟೆ ಉಜ್ದಂಗೆ. ಕಮ್ಮಿ ಉಜ್ಜವ ಶುಂಠಿ ಬಟ್ಟೆ ಎಲ್ಲ ಹೊಂಟೈತೈತೆ ಅಲ್ಲಿ. ಮಟನ್ ಮಟನ್ ಹಸಿ ಮ ಎಳೆ ಮಟನ್ ಅಲ್ವಮ್ಮ? ಎಳೆ ಮಟ್ ಆ
ಎಳೆ ಇಪ್ಪತ್ತೈದು ಕೆ ಜಿ ಇತ್ತು ಮರಿ, ಎಳೆದೇನು
ಮರಿ ಹಾಂ ಇಪ್ಪತ್ತೈದು ಕೆ ಜಿ ಮರಿಲಿ ನಾವೊಂದು ತಿನ್ನಕ್ಕೆ ಅಂತ ಒಂದು ಎರಡು ಮೂರು ಕೆ ಜಿ ತಗೊಂಡಿದ್ದೀವಿ ಅಷ್ಟೇ.
ಎರಡು ಮೂರು ಕೆ ಜಿನ ಆರು ಕೆ ಜಿ.
ಮತ್ತೆ ಇನ್ನೆಷ್ಟು ತಗೊಂಡ್ರಿ? ಆರು ಕೆ ಜಿ ತಗೊಂಡವ್ರೆ. ಇರೋದು ಆರು ಜನಕ್ಕೆ ಆರು ಕೆ ಜಿ ತಗೊಂಡವ್ರೆ, ಎಲ್ಲ ಒಂದೊಂದು ಕೆ ಜಿ ತಿನ್ನೋಣ ಅಂತ. ನಮ್ಮ ಹಾಸನ ಕಡೆ ಎಲ್ಲ ಹಿಂಗೇನೆ, ಜಾಸ್ತಿ ಜನ ಇದ್ದೀವಿ.
ಆರು ಕೆ ಆರು ಜನ ಇದೀವ, ಜಾಸ್ತಿ ಬೇಕು.
ನಮ್ಮ ಹಾಸನ ಕಡೆ ಎಲ್ಲ ಹಿಂಗೇನೆ, ಎಣ್ಣೆ ಬಾಡು ಎಲ್ಲ ಜಾಸ್ತಿ, ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡ್ತಾರೆ ಎಲ್ಲರ ಮನೇಲೂ. ಇವಾಗ ಮಟನ್ ಸಾಂಬಾರು ಮತ್ತು ಚಿಕನ್ ಎಲ್ಲ ರೆಡಿ ಮಾಡಿಸ್ಕೊಬರಕ್ಕೆ ನನ್ನ ತಮ್ಮ ಹೋಗಿದ್ದಾರೆ. ಅವ್ರು ಬಂದಮೇಲೆ ತೋರಿಸ್ತೀನಿ ಚಿಕನ್ನುವೆ.
ನಾಟಿ ಕೋಳಿ.
ಅದನ್ನು ಮಂಡ್ಯದಿಂದನೇ ತೊಗೊಬಂದ್ಬಿಟ್ಟಿದ್ರು. ಇದು ಅದೇ ಇನ್ನು ನಾಟಿ ಕೋಳಿ ಥರ ಬರುತ್ತಲ್ಲ, ನಾಟಿ ಕೋಳಿನ ಅಮ್ಮ?
ಅದೇ ಫಾರಂ ಬರ್ತದೆ.
ಫಾರಮ್ಮು ನಾಟಿಲೇ ಫಾರಮ್ ಬರುತ್ತಲ್ವಾ? ಹ್ಞೂ, ನಾಟಿಲೇ ಫಾರಮ್ ಕೋಳಿ ಥರ ಬರುತ್ತಲ್ಲ, ಅದನ್ನು ನಾಲ್ಕು ಕೋಳಿ ಹಿಡ್ಕೊಬಂದ್ಬಿಟ್ಟಿದ್ದು. ಅದನ್ನು ಕ್ಲೀನ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಅವನು ಅವ್ನ ಫ್ರೆಂಡ್ ಇಬ್ಬರು ಹೋಗಿದ್ದಾರೆ. ನೋಡೋಣ ಇವತ್ತಿನ ಲಾಗೆಲ್ಲ ಯಾವ ರೀತಿ ಹೋಗುತ್ತೆ. ಹಾಗೆ ದೀಪಾವಳಿ ಲಾಗ್ ಕೂಡ ಅಪ್ಲೋಡ್ ಆಗಿದೆ, ಹೋಗಿ ಚೆಕ್ಔಟ್ ಮಾಡಿ. ದೀಪಾವಳಿ ನಮ್ಮ ಮನೇಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡೋದು ಅಂತ ಹೇಳಿದ್ದೀನಿ. ಹಾಗೆ ನೀವೆಲ್ಲ ಹೋಮ್ ಟೂರ್ ಎಲ್ಲ ಕೇಳ್ತಾ ಇದ್ರಿ, ಈ ಸಲ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಮನೆ ತುಂಬ ಜನ ಇದ್ದೀವಿ, ಖಂಡಿತ ಇವಾಗ ಮಾಡೋಕ್ಕಾಗಲ್ಲ ಹೋಮ್ ಟೂರ್ನ. ನೆಕ್ಸ್ಟ್ ಟೈಮ್ ಅಂತೂ ಖಂಡಿತ ಬಂದಾಗ ಸಪ್ರೇಟ್ ಅದಕ್ಕೆ ಅಂತಾನೆ, ಮನೇಲಿ ಯಾರು ಇರಲ್ಲಲ್ವ, ನಾನು ಒಬ್ಬಳೇ ಬಂದ್ಬಿಟ್ಟು ಮಾಡ್ಕೊಂಡು ಹೋಗ್ತೀನಿ ಹೋಮ್ ಟೂರ್ನ. ಅವರು ನಮ್ಮ ಅಮ್ಮ ಇದ್ದಾಗ ಮಾಡಿದ್ರೆ ಚೆನ್ನಾಗಿರ್ತದೆ ಅನ್ಸುತ್ತೆ. ಯಾಕಂದ್ರೆ ಈ ಮನೆಯೆಲ್ಲ ಕಟ್ಟಕ್ಕೆ ಫುಲ್ಲು ಹೆಲ್ಪ್, ಅಂದರೆ ಫುಲ್ ಅಥಾರಿಟಿ ಎಲ್ಲ ತಗೊಂಡಿರೋದು ನಮ್ಮಮ್ಮ ನಮ್ಮ ಅಣ್ಣ ಇಬ್ಬರೂ. ಅವರಿದ್ರೆ ಚೆನ್ನಾಗಿರುತ್ತೆ. ನೋಡೋಣ, ಅಮ್ಮ ಇದ್ದಾಗಲೇ ಟ್ರೈ ಮಾಡ್ತೀನಿ ಹೋಮ್ ಟೂರ್ ಮಾಡಲಿಕ್ಕೆ. ಎಲ್ಲ ಮಳೆ, ನಿನ್ನೆಯಿಂದನೂ ಫುಲ್ಲು ಮಳೆ ಅಂದರೆ ಮಳೆ. ಇವಾಗೆಲ್ಲ ಸ್ವಲ್ಪ ಬಿಸಿಲು ಬರ್ತಿದೆ. ನಂದೊಂದು ಬೆಡ್ಶೀಟ್ ಎಲ್ಲ ಒಗ್ದಾಕೋರೆ ನಮ್ಮಮ್ಮ.
ಇದು ಒಣಗಬೇಕು ಅಂತಂದರೆ ಮಿನಿಮಮ್ ಅಂದ್ರೆ ಒಂದು ವಾರ ಬಿಸಿಲಲ್ಲಿ ಒಣಗಾಕ್ಬೇಕು. ಈ ರೀತಿ ಮಳೆ ಬಿಸಿಲು ಮಳೆ ಬಿಸಿಲು ಬಂತು ಅಂತಂದರೆ ಒಂದು ತಿಂಗಳು ಒಣಗಾಕ್ಬೇಕು ಅಂತ ಅನ್ಸುತ್ತೆ. ಇವಾಗೆಲ್ಲ ಒಂದು ಸ್ವಲ್ಪ ಬಿಸಿಲು ಬರ್ತೈತೆ. ನಿನ್ನೆ ಕರೆಕ್ಟಾಗಿ ಒಂದು ಆರು ಗಂಟೆ ಸ್ಟಾರ್ಟ್ ಆಗಿದ್ದು ಮಳೆ ರಾತ್ರಿ ಎಲ್ಲ ಊದೈತೆ. ರಾತ್ರಿ ಎಲ್ಲ ಉಯ್ದು ಬೆಳಗಿನ ಜಾವ ನಾಲ್ಕು ಗಂಟೆಗೇನೋ ನಿಂತಿದ್ದು ಅಂತ ಅನ್ಸುತ್ತೆ. ಸಿದ್ದೇಶ್ವರ ಜಾತ್ರೆಗೆ ಹಾಸನಮ್ಮ ಟೆಂಪಲ್ಲು ಕ್ಲೋಸ್ ಆಗ ಕ್ಲೋಸ್ ಆಗಬೇಕಂದ್ರೆ ಸಿದ್ದೇಶ್ವರ ಜಾತ್ರೆ ಅಂತ ಮಾಡ್ತಾರೆ. ಆ ಜಾತ್ರೆ ಎಲ್ಲ ಪಾಪ ಅದು ಹೆಂಗೆ ಮಾಡಿದ್ರು ಏನೋ ಅಂತ ಗೊತ್ತಿಲ್ಲ. ಹಾಸನಮ್ಮ ಟೆಂಪಲ್ ಕೂಡ ಇವಾಗ ಕ್ಲೋಸ್ ಆಗಿದೆ. ಇನ್ನು ಓಪನ್ ಆಗದೆ ಇನ್ನು ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ವರೆಗೂ ನಾವು ಆ ತಾಯಿ ನೋಡೋಕ್ಕೆ ವೆಯ್ಟ್ ಮಾಡ್ತಾ ಇರಬೇಕು. ಅದು ಕ್ಲೋಸ್ ಆದಮೇಲೆ ನಾನ್ ವೆಜ್ ಮಾಡೋರೆಲ್ಲ ನಾನ್ ವೆಜ್ ಮಾಡ್ಕೋತಾರೆ ಮನೇಲಿ. ನೋಡೋಣ ಇವತ್ತಿನ ದಿನ ಎಲ್ಲ ಏನು ಹೋಗುತ್ತೆ, ಏನೇನು ಮಾಡ್ತೀವಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಅಪ್ಪ ಫುಲ್ ವರ್ಕ್ ಅವ್ರ ಸ್ಕೂಲ್ ಫ್ರೆಂಡ್ಸ್ಗಳನ್ನ ಮೀಟ್ ಮಾಡೋಕೆ ಹೋಗೈತೆ. ಎಲ್ಲಾರನ್ನೂ ಮೀಟ್ ಮಾಡ್ಕೊಂಡು ಎಲ್ಲರ ಜೊತೆ ಬ ಹುಡುಗಿರ್ ಮೀಟ್ ಮಾಡ್ದೆ, ಹುಡುಗರು ಮೀಟ್ ಮಾಡ್ದ?
Only gents.
ಯಾಕೆ ಹುಡುಗಿ ಫ್ರೆಂಡ್ಸ್ ಇಲ್ವಾ ನಿಂಗೆ?
ಯಾರೋ ಹೊರಗಡೆ ಬಂದು ಮಾತಾಡಿಸ್ತಿದ್ದೆ ವಾಚ್ಬಾಲ್.
ಅವ್ರ ಯಜಮಾನರು ನೀವು ಬೈತಾರ ಹೊರಗಡೆ ಬಂದು ಮಾತಾಡ್ಸಿದ್ರೆ ನಿನ್ನ.
ಯಾಕೆ?
ನಮ್ಮ ನಮ್ಮ ಹೆಂಡ್ತಿದ್ದೀರ ಯಾಕೆ ಮಾತಾಡಿಸ್ತಾ ಇದ್ದೀರಾ ಅಂತ ಕ್ಲಾಸ್ಮೇಟ್ಸ್ ಮಾತಾಡ್ಸ್ಕೊ ಹೋಗಕ್ಕೆ.
ಕ್ಲಾಸ್ಮೇಟ್ಸ್.
ನಮ್ಮ ಅಪ್ಪ ಊರಿಗೆ ಬಂದಾಗ ಹೆಂಗೆ ಗೊತ್ತಾ, ಅವ್ರ ಫ್ರೆಂಡ್ಸ್ಗಳು ಯಾರ್ಯಾರು ಇರ್ತಾರೆ ಎಲ್ಲಾರನ್ನೂ ಹೋಗಿ ಒಂದು ರೌಂಡ್ ಮೀಟ್ ಮಾಡ್ಕೊ ಬರುತ್ತಾರೆ. ನಮ್ಮ ಅಪ್ಪಾಜಿ ಬೆಸ್ಟ್ ಫ್ರೆಂಡ್ ಅಂತಂದ್ರೆ ಮಧು ಅಂಕಲ್ ಒಬ್ರೆ. ಇವ್ರಿಬ್ರದ್ದು ಬರ್ಡೇ ಡೇಟ್ ಗೊತ್ತಿಲ್ಲ, ಆದ್ರೆ ಇಬ್ರು ಒಂದೇ ದಿನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತಾರೆ, ಅವ್ರಿಗೆ ಅವರೇ ಡಿಸೈಡ್ ಮಾಡ್ಕೊಂಡು ಒಟ್ಟಲ್ಲಿ ಎಂಜಾಯ್ ಮಾಡುತ್ತೆ ಇಲ್ಲಿ ಬಂದಾಗ.
School date of birth.
School date of birth ಇಬ್ರು ಒಂದೇ ಥರ ಕೊಟ್ಟವ್ರೆ.
Yeah yeah
ಅದಕ್ಕೆ ಇಲ್ಲಿ ಬಂದಾಗ ಮಾತ್ರ ನಾವು ಅಪ್ಪನ ಯಾರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಎಲ್ಲರಲ್ಲೂ ಒಂದ್ ಕೈ ಜಾಸ್ತಿ ಇರ್ತಾರೆ. ಇಲ್ಲಿಂದ ಹೋದ್ರೆ ಕಂಟ್ರೋಲ್ ಮಾಡ್ಕೋಬೋದು ನಮ್ಮ ಅಪ್ಪನ.
ನೀವು ಕತ್ ಕುತ್ಕೊಬಿಡ.
ಎಲ್ಲಿ ಬೇಕತ್ತಿ ಯಾಕೆ ಕುತ್ಕತ್ತೀಯ?
ಅದೇ ಕಂಟ್ರೋಲ್ ಮಾಡೋಕ್ಕಾಗಲ್ವಲ್ಲ.
ನೀ ಬೇಕಂತ ಕುತ್ಕೊಂಡ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಏನ ಹೇಳ್ಬೇಕಲ್ಲ.
ನಮ್ಮ ಅಕ್ಕ ಬಾವ ಫುಲ್ ಸರ್ಪ್ರೈಸ್ ವಿಸಿಟ್, ಬರಲ್ಲ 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 ಅಂದ್ಬಿಟ್ಟು.
ಒಂದ್ ಫೋನ್ ಮಾಡ್ದ ನೀನು?
ಅಯ್ಯೋ ಅಕ್ಕ, ಇಲ್ಲಿ ನೋಡಿ, ಇಲ್ಲಿ ಹೇಗಿದ್ದೀರಿ ನಾನು ಇವಾಗ?
ಯಾರು ವಿಡಿಯೋ ಮಾಡ್ತಿದ್ಯಾ?
ಹಿಂಗಿದ್ದೀನಿ ನಿಮ್ದನ್ನೇ ಲಾಗಿಗೆ ಲಾಗಿಗೆ ಹಾಕಕ್ಕೆ ಮಾಡು, ಹಾಯ್ ಮಾಡು, ಹಾಯ್ ಮಾಡಿ ಬಾಬಾ.
ಅಯ್ಯೋ ಬೇಡ.
ಸೊ ಫುಲ್ ಸರ್ಪ್ರೈಸ್ ಎಂಟ್ರಿ, ಕಾರಲ್ಲಿ ಜುಯ್ ಅಂತ ಬಂದ್ರು ಇಬ್ರು. ಅವ್ರ ಕಡೆಗೆ ಬರಲ್ಲ ಅಂದ್ರೆ ನಿತಿನ.
ನಿತಿನಿಗೆ ಹೇಳಿಲ್ಲ ಬರಲ್ಲ ಅಂದು.
ಹೌದಾ?
ಆಂಟಿ.
ಓ ಈಗ ಬಂದು ಆಂಟಿ.
ಇವಾಗ ಚಿಕನ್ ಬಿಚ್ಚತೈತೆ. ಇಲ್ಲಿ ಮಟನ್ ಇದೆ, ಆರು ಕೆ ಜಿ ಐತೇನಪ್ಪ ಇದರಲ್ಲಿ. ಇದರಲ್ಲಿ ಸ್ವಲ್ಪ ಕೈಮ ಕೈಮ ಮಾಡಕ್ಕೆ ಅಂದ್ಬಿಟ್ಟು ತೆಗ್ದಿಟ್ಟವ್ರೆ. ಇದೇನಿದು? ಇದೇನಪ್ಪ ಇದು? ನನ್ನ ಫೇವ್ರೇಟ್ ಇಲ್ಲಿರೋದು ಮೈದಾ.
ಐದು ಮುಕ್ಕಾಲು ಕೆ ಜಿ ಐತಂತೆ.
ಇದು
ಎಲ್ಲರಿಂದ
ಹ್ಞೂ
ಅಪ್ಪಾಜಿ ಇದೇನು ಇದೇನು?
ಬೋಟಿ.
ಓ ಬೋಟಿ. ಇದು ಕಿವಿ.
ಹಾಂ,
ಎಲ್ಲರಿಂದ ಐದು ಮುಕ್ಕಾಲು ಕೆಜಿ ತಂತ. ಕೋಳಿ ಕೋಳಿ.
ಈರಿ ಗುಂಡ್ಕೈ ಹುಡುಕ್ತೈತೆ, ಎತ್ಕೊಬಿಟ್ಟವ್ರ ಹಾಕೋರ ಅಂತಂತ. ಅಷ್ಟೊಂದಪ್ಪ ಐತಮ್ಮ ಕೋಳಿ.
ಆ ವಿಡಿಯೋದವ್ರು ಯಾರು ಅಂಗಡಿಯವ್ರು ನೋಡಿದ್ರೆ ಇದೇನಪ್ಪ ಹಿಂಗೆಲ್ಲ ಮಾತಾಡವ್ರೆ
ಹ್ಞೂ, ಈರಿ ಗುಂಡ್ಕಾಯಿ ಹಾಕಿಲ್ಲ ಇವರಿಗೆ ಅಂತ ಗೊತ್ತಲ್ಲಿ.
ಬೋಟಿ ಕೂಡ ಇಲ್ಲ ಕಣ, ಒಳಗೆ ಬೇಕು
ಅಂತಲ್ವಾ?
ಈರುಳ್ಳಿಗೆ ಹಾಕಪ್ಪ ಕುಕ್ಕರ್ ಒಳಗೆ.
ಏಯ್, ಅದು ಮಟನ್ದು.
ಮಟನ್ಗೆ. ಬಸ್ ಬಸ್
ಮಟನ್ಗ
ಹ್ಮ್.
ಒಂದು ಬಸ್ ಕೊಡೋದಕ್ಕೆ.
Full mutton. ಇದು ನನ್ನ ಫೇವ್ರೇಟ್, ಇದು ಇಲ್ಲಿರೋದು ಮೆದ್ಲು. ನನಗೂ ಪಾಪಣಿಗೂ ಕಾಂಪಿಟೇಷನ್ ಬಿದ್ದೈತೆ ಮೆದ್ಲು ತಿನ್ನಕ್ಕೆ.
ಚಿಕನ್ನ ಓಪನ್ ಮಾಡಿದ್ದೀನಿ, ಈಗ ಬಿಚ್ಚಿಬಿಟ್ಟು ಇದ್ದೀನಿ.
ಹಾ ಬಿಚ್ಬಿಟ್ಟಿದ್ಯಾ ಆಮೇಲೆ?
ಬೋಸಿಗೆ ಹಾಕ್ಬಿಟ್ಟು ಬೇಸನ್ಗೆ
ತೊಳೆದ್ಬಿಟ್ಟು
ಈಲಿ ಗುಂಡ್ಕಾಯಿ ಕೊಳ್ಳೆ ಹಾಕ್ಯವ್ರು ಇಲ್ವೋ ಅಂತ ಚೆಕ್ ಮಾಡಬೇಕು.
ಫಸ್ಟು
ಓ, ಇಲ್ಲಿ ಕಾಣ್ತಾ ಇಲ್ಲ ಡೌಟು ನನಗೆ. ತಲೆಗಳು ಮಾತ್ರ ಹಾಕವ್ರೆ.
ಇಲ್ಲಿ ಒಂದು ಕಾಣಿಸ್ ತಲೆಗಳು ನೋಡು, ನಮ್ ನಮ್ಗೆ ಹೆಂಗ್ ಬೇಕು ಹಂಗೆ ಕಟ್ ಮಾಡೋರೆ.
ಹ್ಞೂ ಹಾಂ
ಈ ಲಾಸ್ಟಿಗೆ ಕೊನೇಲಿ ಇಲ್ಲಿ
ತಲೆ ಶೇಸು ಇಷ್ಟಪಡ್ತಾನೆ.
ಹ್ಞೂ
ಇಲ್ಲ ಹಾಕವ್ರೆ, ಫಸ್ಟೇ ಹಾಕ್ಯವ್ರೆ.
ಕೊನೇಲಿ ಹಾಕೋರೆ. ಈಗ ನಮ್ಮ ಅಪ್ಪ ಲೆಕ್ಕ ಆಗ್ತದೆ ನಾಲ್ಕು ಕೋಳಿದ ಎಷ್ಟು ಅಂತ.
ಕಾಲು ಹಾಕೋಣ.
ಹಾಕಿ ಕಾಲ ಕಾಲು ರೋಸ್ಟಿಗೆ ಹಾಕಿ.
ಹಾಕಿ ಕಾಲುಗಳನ್ನ ಚೆನ್ನಾಗಿರ್ತದೆ,
ಹ್ಞೂ
ಚೆನ್ನಾಗಿ ಬೇಯಿಸ್ಬೇಕು ಇದು.
ಹ್ಞೂ, ರೋಸ್ಟಿಗೆ ಬರ್ತದೆ, ಅದಕ್ಕೆ ಬರಲಿ ಚಿಕನ್ಗೆ ಅದು.
ಎಷ್ಟು ಎಷ್ಟು ಹಿರಿ ಹಾಕೋರಪ್ಪ, ಎಷ್ಟು ಹಿರಿ ಹಾಕೋರೆ?
ಎರಡು ಹಾಕವ್ರೆ, ಎರಡು ಹೊಡೆದವ್ರೆ.
ಎರಡು ತಿನ್ಕೊಂಡವ್ರಾ?
ಹ್ಞೂ
ಹೊರಗಡೆ ಎಲ್ಲ ನಾವು ಕಟ್ ಮಾಡಕ್ ಕೊಟ್ಟು ಕಳ್ಸಿದ್ರೆ ಹಿಂಗೆ ನನ್ನ ತಮ್ಮ ಅವನು ಇಬ್ರುವೆ ಅಮ್ಮ ಮಿಕ್ಸಿ ಆಡಿಸ್ತೈತ್ ನಮ್ಮಮ್ಮ, ಮಾತಾಡಕ್ ಬಿಡ್ತಾ ಇಲ್ಲ.
ಗುಂಡ್ಕಾಯಿ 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 ಎರಡು, ಈಲಿ ಎರಡು, ಈಲಿ ಎರಡು.
ಗುಂಟ್ಕ ಎರಡು, ಹೀರಿ ಎರಡು ಹೊಗೆ. ಅಮ್ಮ ಮಟನ್ ಸಾಂಬಾರ್ಗೆ ಏನು ಈರುಳ್ಳಿ, ಅರ್ಶಿನ
ಅವ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಅರಿಶಿನ, ಈರುಳ್ಳಿ ಹಾಕ್ಬಿಟ್ಟು ಆಡಿಸ್ಬಿಟ್ಟು ಆಮೇಲೆ ಖಾರ ಪುಡಿ ಸಾಂಬಾರು ಪುಡಿ ಕದ್ದು
ಹ್ಮ್ ಕದ್ರು ಇದ್ಬಿಟ್ಟು ಫುಲ್ಲು ಮುಚ್ಲಿ ಅಂತ. ಇದು ಎಷ್ಟು ಲೀಟ್ರ್ ಕುಕ್ಕರ್ ಅಮ್ಮ? ಇಷ್ಟೊಂದು ದೊಡ್ಡ ಕುಕ್ಕರಲ್ಲ?
ಇಪ್ಪತ್ತೆರಡು.
ಪ್ರೆಸಿಡೆಂಟ್ ಇದು, ಪ್ರೆಸಿಡೆಂಟ್ ಪ್ರೆಸ್ಟೇಜ್ ಅಲ್ಲ. ನಮ್ಮನೇಲಿ ಇರೋ ಇವೇ ಪ್ರೆಸಿಡೆಂಟ್ ಕುಕ್ಕರ್ಗಳೇನೇನೆ.
ಹ್ಞೂ,
ಆರಾಮಾಗಿ ಒಂದು ಹಬ್ಬಕ್ಕೆ ಅಡುಗೆ ಮಾಡ್ಕೋಬಹುದು. ಹನ್ನೆರಡು ಲೀಟ್ರ್ ಕುಕ್ಕರ್ ಐತಿ. ಈ ಕಡೆ ನಮ್ಮ ತಾತ.
ಹನ್ನೆರಡಲ್ಲ ಕಣೆ, ಇಪ್ಪತ್ತೆರಡು.
ಹಾ, ಇಪ್ಪತ್ತೆರಡು ಲೀಟ್ರ್ ಇದು. ಓ, ಹನ್ನೆರಡು ಲೀಟ್ರ್ ಅಂದ್ರೆ ಇನ್ನೊಂದು ಚಿಕ್ಕ ಇರ್ತದಲ್ಲ ಅತ್ತಾನೆ.
ಹ್ಞೂ ಹ್ಞೂ
ನಮ್ಮ ತಾತ ಫುಲ್ಲು ಎಲ್ಲ ಇದ್ರದ್ದು ಇದೇನ್ ತಾತ ಇದು ಚರ್ಬಿನಾ ಅಲ್ಲ, ಬೋಟಿ ಎಲ್ಲ ಕ್ಲೀನ್ ಮಾಡ್ತಾ ಐತೆ ನೋಡಿ.
ಗೋಟಿ ಗೊಜ್ಜು, ಗೋಟಿ.
ಎಷ್ಟು ಬೆಳ್ ಬೆಳ್ಳು ಕ್ಲೀನ್ ಮಾಡೈತಿ ಇಲ್ಲಿ ಹಿಂಗಿರೋದ ಎಲ್ಲ ಫುಲ್ ಕ್ಲೀನ್ ಕ್ಲೀನಿಂಗ್ ಎಲ್ಲ. ನಮ್ಮ ತಾತ ಮಾತಾಡಲ್ಲ ಈಗ ಯಾರ ಜೊತೆನೂ. ನಮ್ಮ ಅಜ್ಜಿ ಇಲ್ಲಿ ಕಾಯಿ ತುರಿತೈತೆ. ಎಲ್ಲ ತಾತ ಮಾತಾಡ್ತೀಯ ಯಾರ ಜೊತೆನೂ? ಮಾತಾಡಲ್ಲ ಈಗ.
ಕಾಯಿ ತುರ್ಕೊಂಡು ಕಾಯಿ ತುರಿತಾ ಇದೀನಿ ಕಣಮ್ಮ, ಕಾಯಿ ತುರಿತಾ ಇದೀನಿ.
ತುರಿ ತುರಿ ಚೆನ್ನಾಗಿ ಕಾಯಿ ತುರಿ.
ಕಾಲ್ ನಿಟ್ಕೊಂಡು ಕಾಲು ಹಾಕಲ್ವಲ್ಲ, ಕಾಲು ಹಾಕಲ್ವಲ್ಲ ನಿಟ್ಕೆ ನೀನು.
ಹೇಗೆ ನೀಡ್ಕೊ ಏನಾಯ್ತದೆ. ಈ ಕಡೆ ಎಲ್ಲ ಅವರೆಕಾಳನ್ನ ಎಲ್ಲ ಒತ್ಕ ಒತ್ಕ ತಿರ್ಗಾಡ್ತವ್ರೆ ಬಿಡ್ಸ್ಬಿಟ್ಟು. ಇನ್ನಲ್ಲಿ ಕಾಳುಗಳೆಲ್ಲ ಆಯ್ದಿಟ್ಟೈತೆ ನೋವ.
ಆಯ್ತು,
ಎಲ್ಲಾರ ಮನೇಲಿ ಇವಾಗ ಗಮ್ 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 ಅಂತೈತೆ.
ಬೇಗ ಬನ್ನಿ ನೀನ್.
ನಮ್ಮ ಮನೇಲೂ ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ರೆಡಿ ಆದ ತಕ್ಷಣ ಊಟ ಮಾಡಬೇಕು. ನನ್ನ ಹಸ್ಬೆಂಡು ಅದಕ್ಕೆ ಮನೆಗೆ ಹೋಗಿದ್ದಾರೆ, ಅಂದರೆ ಅವ್ರ ಮನೇಲೂ ಹಬ್ಬ, ಸಂಜೆ ಹೋಗ್ಬೇಕು ಇವಾಗ ನಾವೂ. ಇವಾಗ ಬೆಳಗ್ಗೆ ಹೋಗಿ ಮಾತಾಡ್ಸ್ಕೊಬತ್ತೀನಿ ಅಂತ ಅಂದ್ಬಿಟ್ಟು ಹೋಗೋರೆ. ಅವ್ರು ಬಂದಮೇಲೆ ಎಲ್ಲರೂ ಊಟ ಮಾಡ್ಬೇಕು. ಇನ್ನು ಟೈಮ್ ಇನ್ನೂ ಎಷ್ಟು, ಜಸ್ಟು ಇನ್ನೂ ಒಂದು ಹನ್ನೊಂದು ಕಾಲು ಅಷ್ಟೇ. ಒಂದು ಗಂಟೆ, ಒಂದೂವರೆ, ಎರಡು ಗಂಟೆ ಅಷ್ಟರಲ್ಲಿ ಊಟ ಎಲ್ಲ ರೆಡಿ ಆಗುತ್ತೆ. ಮಧ್ಯಾಹ್ನದ ಊಟಕ್ಕೆ ಫುಲ್ ನಾನ್ ವೆಜ್. ನಮ್ಮಮ್ಮ ಆ್ಯಟಿಟ್ಯೂಡ್ ಅವರು ಅಮ್ಮಂಗೆ ಕ್ಯಾಮ್ರಾ ಹಿಡ್ಕೊ ಬಂದೆ, ನನ್ನ ಹಿಂದೆ ಕ್ಯಾಮ್ರಾ ಹಿಡ್ಕೊ ಬರ್ತಾಳೆ ಅಂತ ಫುಲ್ ಆ್ಯಟಿಟ್ಯೂಡ್ ನಮ್ಮ ಅಮ್ಮಂಗೆ.
ಹಂಗಲ್ಲ ಕಣ, ಕೆಲ್ಸ ಬಿಸಿ ಬಿಸಿ ಬಿಸಿ.
ಹ್ಞೂ ಬಿಸಿ ಏನಿಲ್ಲ, ಆ್ಯಟಿಟ್ಯೂಡ್ ನಮ್ಮ ಅಮ್ಮಂಗೆ. ನಾನು ಎಲ್ಲರೂ ಕ್ಯಾಮ್ರಾ ತಗೊಬತ್ತಾಳೆ ಅಂತ.
ಹ್ಞೂ, ಹಂಗೆ ಆ ಥರ ಏನು ಆ ಥರ ಏನಿಲ್ಲ.
ಅಲ್ವೇನಮ್ಮ? ಆ ಥರ ಆ ಥರ ಏನಿಲ್ಲ, ಸುಮ್ಮನೆ ನಾನು ಕಿಂಡಲ್ ಮಾಡಿದ್ದಷ್ಟೇ ನಮ್ಮ ಅಮ್ಮನ. ಮಳೆ ಬರುತ್ತೆ, ಈ ಬೆಡ್ಶೀಟ್ ಒಳಗಡೆ ತಗೊಬತ್ತೀವಿ, ಮತ್ತೆ ಮಳೆ ಹೋದ್ಮೇಲೆ ಮತ್ತೆ ಹೊರಗಡೆ ಒಣಗಾಕ್ತೀವಿ, ಮತ್ತೆ ಮಳೆ ಬರುತ್ತೆ ಮತ್ತೆ ಒಳಗಡೆ. ಅದ್ರಲ್ಲಿ ಒಂದು ಸ್ವಲ್ಪ ನೆಂದೆ ಹೋಗಿರುತ್ತೆ ಅತ್ತಾಗಿ ಬೆಡ್ಶೀಟು ಆಗ್ಲೇ ನೆನೆ. ಅದು ಒಣಗ ಅದು ಯಾವಾಗ ಒಣಗುತ್ತೋ ಯಾವ ಕಾಲಾಗ ಒಣಗುತ್ತೋ ಅಂತ ಗೊತ್ತಿಲ್ಲ, ನೋಡ್ಬೇಕು ಯಾವಾಗ ಒಣಗುತ್ತೆ ಅಂತ ಅಂದ್ಬಿಟ್ಟು. ಒಂದಿನ ಕಂಪ್ಲೀಟ್ ಬಿಸಿಲು ಬಂದ್ಬಿಟ್ರೆ ಆರಾಮಾಗಿ ಏನತ್ರ ಬುಕ್ಸ್ ಮೇಲೆ ಬರಲ್ಲ, ಚೆನ್ನಾಗಿ ಒಣಕೊಂಡ್ಬಿಟ್ಟಿರುತ್ತೆ. ಆ ಬಿಸಿಲು ಬರೋದೇ ಕಷ್ಟ ಆಗಿದೆ ಇವಾಗ. ಇಲ್ಲೇ ತಂತಿ ಮೇಲೆ ಯಾಕಮ್ಮ, ಅಲ್ಲಿ ಬೇಡ, ಅಲ್ಲಿ ಕೆಳಗಡೆ ಎಲ್ಲ ಇದತ್ಕತ್ತವೆ ಅಮ್ಮ. ನಾನು ಹೇಳೋದು ಏನು ಗೈಸ್ ಕೇಳಲ್ಲ ನಮ್ಮಮ್ಮ. ನಮ್ಮಮ್ಮ ಹೇಳೋದೇ ನಡಿಬೇಕು ನಮ್ಮ ಮನೇಲಿ. ನನ್ನ ಮದುವೆ ಆದರೂ ನನಗೆ ನನ್ನ ಮಾತು ಯಾರು ಕೇಳಲ್ಲ ಇಲ್ಲಿ ನಮ್ಮ ಮನೇಲಿ.
ನೀನು ಇನ್ನೂ ಚಿಕ್ಕ ಹುಡುಗಿ ಹಂಗೆ ಆಡ್ತೀಯಲ್ಲ.
ಚಿಕ್ಕ ಹುಡುಗಿ ಹೆಂಗೆ ಆಡ್ತೀಯಲ್ಲ ಅಂದ್ರೆ ಹಂಗೆ ಬೆಳೆಸ್ಬಿಟ್ಟವ್ರೆ ನಮ್ಮ ಮನೇಲಿ, ಏನು ಮಾಡೋಕ್ಕಾಗಲ್ಲ, ನಾವು ದೊಡ್ಡವರಾಗಕ್ಕಾಗಲ್ಲ ಸಡನ್ನಾಗಿ. ದೊಡ್ಡವರಾದ್ರೂ ಅವ್ರಿಗೆ ಶಾಕ್ ಆಗ್ಬಿಡುತ್ತೆ, ನನ್ನ ಮಕ್ಕಳು ದೊಡ್ಡವರಾಗ್ಬಿಟ್ಟವ್ರೆ ಅಂತ. ಅದಕ್ಕೆ
ಈಗ ಮಳೆ ಬರದ್ದಂಗೆ ನೋಡ್ಕೊ.
ನಾನು ಆಕಾಶ ಮಳೆ ಬರ್ಸ್ಬಿಡ ಕಣಪ್ಪ, ನಾವು ಬೆಡ್ಶೀಟ್ ಒಣಗಾಕೈತೆ ಇಲ್ಲಿ ಹೇಳಿದೀನಿ ಬಿಡಮ್ಮ. ಅದಕ್ಕೆ ಮಟನ್ ಸಾರು, ಬಿಸಿ ಬಿಸಿ ಮಟನ್ ಸಾರು, ಕೈಮ ಇಲ್ಲಮ್ಮ, ಕೈಮಾ ಸಾರು. ಅಲ್ಲೇ ನಮ್ಮ ಮನೆ ಟೇಸ್ಟ್ ನೋಡ್ತಾವ್ರೆ, ನಮ್ಮ ತಾತನು ಫುಲ್ ಟೇಸ್ಟ್ ನೋಡ್ತೈತೆ ಪಕ್ಕದಲ್ಲಿ ಎಣ್ಣೆ ಇಟ್ಕೊಂಡು. ನಮ್ಮ ಮನೆಯವರು ಹೇಳು ಅಪ್ಪಾಜಿ ಇಲ್ಲಿ ಮಕ ಮುಚ್ಕ ಹಾಕಿಸ್ಕೊಂಡೈತೆ ಯಾಕಪ್ಪ? ಪರವಾಗಿಲ್ಲ ತೆಗಿ ಫೇಸ.
ಯಾಕೆ?
ಚೆಲ್ ಬಿಡ್ತೀವಿ. ಹಾ,
ಹ್ಮ್ ನಮ್ಮ ಅಪ್ಪನ ಇವಾಗ ಟೇಸ್ಟ್ ನೋಡ್ತೈತೆ.
ಹ್ಞೂ, ಬೇಡ, ಬರೀ ಸಾರು.
ನಮ್ಮಮ್ಮ ಪಾಪ ಗುರುವಾರ ಅಂತ ತಿಂತಾ ಇಲ್ಲ ನಮ್ಮಮ್ಮ, ಬರೀ ಎಲ್ರಿಗೂ ಅಡುಗೆ ಮಾಡಿ ಬಡ್ಸೋದಷ್ಟೇ ಇವತ್ತು. ನಮ್ಮಮ್ಮ ತಿನ್ನಲ್ಲ.
ಟೈಮ್ ಆಗ್ತಾ ಇರ್ಲಿ ಬೇಕು ಹಾಕು.
ಮುನ್ಸ್ಕೊಂಡ್ ಹೋಗ್ಬಿಟ್ಟು ಈಗ ಮತ್ತೆ ಬಂದ್ ತಿಂತವ್ನೆ. ಇಲ್ಲ ಶ್ರೇಯಸ್ಕ ಕೊಡ್ತೀನಿ, ನೀ ತಿನ್ನಲ್ವಾ? ನೀ ತಿನ್ನಲ್ವೇನಾ? ಈ ಕಡೆ ತಿರ್ಗು. ತಿಂತಾನೆ ನನ್ ತಮ್ಮ ಚಿನ್ನ, ನನ್ ತಮ್ಮ ಚಿನ್ನ ತಿಂತಾನೆ, ಬಂಗಾರ ಇದು. ಹಂಗೈತೆ ಟೇಸ್ಟು?
ಚೆನ್ನಾಗೈತೆ, ತಿನ್ನಕ್ ಬಿಡಿ ಆಯ್ತು ಅವಲಿ.
ತಿನ್ನು, ತಿಂತೇರು.
ನೀನ್ ಯಾರು ತಿನ್ಕತಿಲ್ಲಕ್ಕ? ಅಲ್ಲಿ
ಇದೊಂದೇ ಒಂದ್ ಪೀಸ್ ಇರಲ್ಲ ಎತ್ಕೊಂಡು.
ಪರವಾಗಿ ಒಳಗ್ ತಿನ್ನಕ ನೀನು
ಅಭಿ ಒಂದ್ ಪೀಸ್ ಕೊಡಬಿ.
ಕಮ್ಮಿ ಹಾಕ ಬಂದಿವೆ. ಏಯ್
ಬಿದ್ದೆ ಹೋಯ್ತು, ಬಿದ್ದೆ ಹೋಯ್ತು, ನೀನು ವೇಸ್ಟ್ ಮಾಡಿದ್ದು ಹೋಯ್ತು.
ವೇಸ್ಟ್ ಮಾಡ್ತಿದ್ದೆ ಕಣಕ್ಕ. ಹೋಯ್ತೀಗ.
ನೋಡ್ ನನ್ ತಮ್ಮ ನೋಡು, ಇದು ರಿಯಲ್ ರಿಯಲ್ ಪ್ರೀತಿ.
ಅಯ್ಯೋ ಬಿಡಕ್ಕ.
ಹ್ಮ್ ಬಂದರು ಬಾವ ಬಂದರು, ಎಲ್ಲ ಟೇಸ್ಟ್ ಮಾಡಿ ಬಂದರು ನಮ್ ಬಾವ.
ಬಾ ಕೊಡಲ್ಲ. ಮಕ ಏನಿದು ಹೊಸತ್ರಿಗೆ?
ಹ್ಮ್ ಎಲ್ಲ ಹಂಗೆ ಅಂತ ಇದೀನಿ, ಗ್ರೀನ್ ಗ್ರೀನ್ ಚಾಪ್ ಎದಿದು.
ಚಾಪೆಲ್ ಹೋಗಿದ್ದಕ್ಕ ಮಲಗಿದ್ರ ಮೇಲೆ ದಿಮ್ ಮೇಲೆ.
ಇದೆಲ್ಲ
ಈ ಕಡೆ ಸೈಡ್ ಹೋಯ್ತು, ಮುಖ ತೊಳ್ಕೊ.
ಬಟ್ಟೆ
ಚೆನ್ನಾಗಿತ್ತ ಟೇಸ್ಟ್ ಸಾಂಬಾರು?
ಕಡ್ಡಿ ಚುಚ್ಚೋದು ಇದೆಯಾ?
ಹ್ಮ್ ಕಡೆ ಚುಚ್ಚುತ್ತೀರಿ. ಅಲ್ಲೊಂದ್ಸಲ ಟೇಸ್ಟ್ ಆಯ್ತಲ್ಲ ಅಲ್ಲೇ
ಎಲ್ಲಿ?
ಅಲ್ಲಿ ಅದ್ಕೇರ್ ಮನೇಲಿ.
ಅಲ್ಲೂ ಹಬ್ಬನಾ?
ಹ್ಮ್ ಅಲ್ಲೂ ಟೇಸ್ಟ್ ಆಯ್ತಲ್ಲ ಈಗ, ಅದಕ್ಕೆ ಇಲ್ಲೊಂಚೂರು ಟೇಸ್ಟು. ಇವ್ ನಮ್ಮ ಚಿಕ್ಕಮ್ಮ ಕೈಮ ತಿಂತವ್ರೆ.
ಆ ಎಲ್ಲ ಆ ಏನು ಆ ಕಡೆ ಕಡೆ ಹಲೋ.
ಹ್ಮ್ ಬೆಳ್ಳು ಕಾಣಿಸ್ತಾನೆ, ಮುಂದೆ ಕುತ್ಕೋಬಾರ್ದು.
ತಿಂದಲ್ಲ ಕೈ ತೊಳ್ದ ಎಲ್ಲ?
<laughs>
ಅಭಿ ಕೈ ತೊಳ್ದವನ ಇವನು?
ತೊಳಿನಾರ್ದನೆ ನೀರು ತಗೋ ತೊಳಿಬೇಕಲ್ಲ ಅಂತ ಅಲ್ಲೇ ಕೂತವನೆ.
ನೆಕ್ಕಂಡ ಕೈಯಲ್ಲಿ ನೆಕ್ಕಂಡ್ ನೋಡಿ ಹೆಂಗ್ ಮಾಡ್ಕೊಂಡವ್ರೆ.
ಇಲ್ಲಕ್ಕ
ಅವ್ನು ಫುಲ್ ತೊಳೆದಿರೋ ತರನೇ ಕಾಣಿಸ್ತೈತೆ ನೆಕ್ಕಂಡ್ ನೆಕ್ಕಂಡು.
ಅಲ್ಲೋಡ, ಅಯ್ಯೋ ಅಲ್ಲೇ ಆ ಕೈಲೂ ಮುಟ್ಕೊತಾವನೆ.
ಇಲ್ಲಕ್ಕ
ಅಲ್ಲಿ ನನಗೆ ಕೊರಿಸ್ತಿದ್ಯಾ? ಅಲ್ಲಿ
ಅಲ್ಲಿ ನಾನ್ ತೊಳ್ಕೊ ಬಂದಿನಿ ಕಣ.
ನೀನ್ ಕೈ ತೊಳ್ದ? ಅವ್ನು ನೀನ್ ನೀರು ತಂದ್ಕೊಡ್ಲಿಲ್ಲ ಅಂತ ತಾನೇ ಅವ್ನು ಹಿಂಗ್ ಕೂತಿರೋದು. ಬಿಡು, ಒಟ್ಟಿಗೆ ಊಟ ಮಾಡುವಂತ ಸಂಜೆಗೆ ತೊಳ್ಕೊವಂತ ಎಲ್ಲ ನೀಟಾಗಿ ತೊಳ್ಕೊಂಡು.
ಕೊಳದಿ ನೋಡಕ್ಕ ನೋಡಕ್ಕ ಮಸಾಲೆ ಕಾಣಿಸ್ತದೆ,
ಅಲ್ಲಿ ನೋಡು, ಮಸಾಲೆ ಎಲ್ಲ ಅಲ್ಲೇ ಕಾಣಿಸ್ತದೆ.
ಎಲ್ಲ ಇಲ್ಲಿ ಡಿಪ್ಪ ತೋರ್ಸೋಣ.
ಜಾಸ್ತಿ ಆಗ್ಬಿಟ್ಟಾರೆ.
ಎಲ್ಲ ಒಂದೊಂದು ರೌಂಡ್ ಟೇಸ್ಟ್ ಮಾಡಿದೀವಿ ಇವಾಗ. ಕ್ಯಾಮ್ರಾ ಬರ್ತಾ ಇದ್ದಂಗೆ ಇಲ್ಲೊಬ್ರು ರೆಡಿ ಆಯ್ತವ್ರು ಇವಾಗ. ತಿರ್ಗಿಸ್ಕೊಳ್ಳಿ ಹೀಗೆ, ವೀರ ಬದಕರಿ ಬೀಸ ತರ ಹಿಂಗ್ ತಿರ್ಗಿಸ್ಕೊಳ್ಳಿ.
ನೀವೇನಕ್ಕ ಸುಮ್ಮನೆ ಅವೆಲ್ಲ ಹಾಕ್ಬಾರ್ದು.
ಇಲ್ಲಿ ನಮ್ ತಮ್ಮ ಪಾಪ ನನಗೆ ಕೆಲಸ ಕಷ್ಟ ಆಗ್ಬಾರ್ದು ಅಂತ ಎಲ್ಲ ಕ್ಲೀನ್ ಮಾಡಿ ಅವನೇ ಎಲ್ಲ ಕಸ ಗುಡಿಸ್ತಾವನೆ, ಅಮ್ಮಂಗೆ ಹೆಲ್ಪ್ ಮಾಡ್ತಾವನೆ. ಬೆಳಗ್ಗೆಯಿಂದ ಇವನೇ ಹೆಲ್ಪ್ ಮಾಡ್ತಿರೋದು ನಮ್ಮ ಅಮ್ಮಂಗೆ.
ಅಯ್ಯೋ ಯಪ್ಪ, ಹಿಂಗೆ ಇದ್ರೆ ನೋಡ್ಬೇಕು. ಐದ್ ನಿಮಿಷ ಇರ್ತಿಲ್ಲ.
ಇವನೇ ಹೆಲ್ಪ್ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಕಸ ಎಲ್ಲ ಗುಡಿಸ್ತಾನೆ. ಅಷ್ಟೇ ಅಗಲ ಗುಡ್ಸೋದು, ಮತ್ತೆ ಇಲ್ಲಿಂದೆಲ್ಲ ಏನು ಗುಡ್ಸ್ಕೊ ಬರಲ್ಲ, ಅಷ್ಟು ಅಗಲ ಗುಡಿಸ್ಬಿಟ್ಟು ಎತ್ತಾಕ್ತಾನೆ ಅಷ್ಟೇ.
ಇಲ್ಲ, ಈಗ ಗುಡಿಸ್ತಾನೆ, ಈಗ ಗುಡಿಸ್ತಾನೆ.
ಇವರೊಬ್ರು ಇಲ್ಲಿ ಊಟ ಮಾಡ್ತಾವ್ರೆ.
ಅಯ್ಯೋ ನಾಚಿಕೆಗೆ ಏನೋ ಹುಡುಗಿರು ಯಪ್ಪ, ಏನೇ ನಿನಗೆ
ನಿನಗಿಲ್ವಾ? ನೀನೇ ಮೀಸೆ ಎಲ್ಲ ತಿರ್ಗಿಸ್ಕತ್ತಿದ್ದಿ ಕ್ಯಾಮ್ರಾ ತೆಗೆದ್ರೆ.
ಯಾರಿಲ್ಲ.
ಯಾರು ಇಲ್ವಾ? ಯಾರು ಇಲ್ಲ ತಿಲ್ಲೇಳು. ಯಾ ನನಗೆ ಯಾರು ಇಲ್ಲ ಅಂತ ಹೇಳು ಇಲ್ಲಿ.
ಈಗೇನಪ್ಪ ಹುಡುಕೊಟ್ಟಿರ?
ಯಾಕೆ ಹೇಳ್ತಾ ಇಲ್ಲ? ಹಾ, ನಾನು ಅಕ್ಕ ಹುಡುಕ್ತೀನಿ, ಹೆಂಗ್ ಹುಡುಕ್ತೀನಿ ನಾನು ನೋಡ್ದಾಗ ಮದುವೆ ಆಯ್ತು.
ಏ ಹುಡುಕೊಟ್ಟಿ ಅಕ್ಕ? ಹುಡುಕ್ ಕೊಡಕ್ಕ, ಹುಡುಕ ಹುಡುಕ್
ಪ್ರಾಮಿಸ್ ಮಾಡು,
ಫೋಟೋ ನಾನು ತೋರಿಸ್ತೀನಿ,
ಹುಡುಕಕ್ಕ, ನೀನು ಹುಡುಕಕ್ಕ, ನೀನು ಹುಡುಕಕ್ಕ, ನೀನು ವಾ ಆಮೇಲೆ ನೀನು ಯಾರು ತಳಿ ಬೆಳಿ ಹುಡುಕ್ಬಿಟ್ರೆ ಮಾಡನೆ.
ಪ್ರಾಮಿಸ್ ಮಾಡು. ನಾನು ನೋಡ್ದಾರ ಮದುವೆ ಪ್ರಾಮಿಸ್ ಮಾಡ್ಕೊಂಡು ಹುಡುಕಲ್ವಾ? ತಳಿ ಬಿಳಿ ಎಲ್ಲ ತೆಳ್ಳು ಬೆಳ್ಳಗಿರೋರು ನೋಡ್ತೀನಿ ಬಿಡು.
ಆಮೇಲೆ ಹುಡುಕಿ ಆಮೇಲೆ ಪ್ರಾಮಿಸ್ ಮಾಡ್ತೀನಿ.
ಆಯ್ತು, ಇದಕ್ಕೆ ನೀವೇ ಸಾಕ್ಷಿ, ಅವರೇ ಸಾಕ್ಷಿ.
ಅವರೇ ಸಾಕ್ಷಿ, ಅವರೇ ಸಾಕ್ಷಿ.
ಆಯ್ತು ಸರಿ.
ಹ್ಮ್ ಹ್ಮ್
ನಾನು ನೋಡ್ದವ್ರ ಮದುವೆ ಆಗ್ಬೇಕು. ನಾನು ನೋಡ್ದವ್ರ ಮದುವೆ ಆಗ್ಲಿಲ್ಲ ಅಂದ್ರೆ, ನೋಡ್ದವ್ರ ಮದುವೆ ಆಗ್ಲಿಲ್ಲ ಅಂದ್ರೆ
ಅದ್ ನೋಡು ಅಭಿ, ಸರಿ ಬಂದು ನೋಡು.
ಯಾಕಕ್ಕಾಗಲ್ಲ? ಅದೇ ಇದ್ದೀನಿ, ಚೆನ್ನಾಗಿರೋ ಹಾಕ್ಬೇಕು ನೀನು.
ಹಾಗೆ ಐತ್ಯಾ? ಚೆನ್ನಾಗಿ ಒಟ್ಟಲ್ಲಿ ನಾನು ನೋಡಿದ್ರೆ ಮದುವೆ ಐತಿಯಾ?
ಆಯ್ತು.
ಇವನ್ನ ಯಾರು ಲವ್ ಮಾಡ್ತಾ ಇದ್ರೆ ಈಗಲೇ ಬ್ರೇಕಪ್ ಮಾಡ್ಕೊಬಿಡಿ. ನಾನು ನೋಡಿದವ್ರ ಮದುವೆ ಆಯ್ತಾನಂತೆ ಇವನು.
ಎಲ್ಲದಕ್ಕೂ ಕಲ್ಲಾಗ್ತಿಯಲ್ಲ.
ನಾನು ನೋಡಿದವ್ರ ಮದುವೆ ಆಯ್ತಾನಂತೆ ಈಗಲೇ ಹೇಳ್ತಾ ಇದ್ದೀನಿ.
ಅವ್ರದ್ದೇ ನೋಡ್ಬಿಡೋದು.
ಯಾರನ್ನ?
ಯಾರು ಇದ್ರೆ
ಯಾರೇ ಯಾರಿದ್ದಾರೆ ಹೇಳು, ಯಾರಿದ್ದಾರೆ ಹೇಳು. ಮತ್ತೆ ಅದಂಗ ಅವರೇ
ಗೊತ್ತಿಲ್ಲ, ಅಲ್ಲಿ ಯಾರು ಇದ್ರೆ
ನನಗ್ ಗೊತ್ತು.
ಹೇಳ್ಬಿಡೋರು. ಹ್ಮ್
ಫೋಟೋ ತೋರ್ಸ್ಬೇಕಾ ಹೇಳಿ ಕೇಳು, ಫೋಟೋ ತೋರಿಸ್ತೀನಿ ನಾನು.
ತೋರ್ಸದ ಫೋಟೋನ?
ಅವನ್ ಯಾರ್ಯಾರ್ದೋ ತೋರಿಸ್ತದೆ.
ಇಲ್ಲ, ನಿಮ್ ಹುಡುಗಿನೇ ತೋ
ಅರ್ಧ
ನಾನು ತೋರಿಸ್ತೀನಿ, ಅವ್ನು ಯಾವ್ದು ನೋಡ್ಕೊಂಡ ನಾನು ಅದನ್ನೇ ತೋರಿಸ್ತೀನಿ.
ಹಾ
ತೋರ್ಸ್ಲಾ ಕೇಳು. ಲೈವ್ ಓಪನ್ ಇವಾಗ ರಿವೀಲ್ ಮಾಡ್ಬಿಡೋಣ.
ಈಗ ಅಕ್ಕ,
ಹಾ
ರಿವೀಲಿಂಗ್ ಇದು ಸಬ್ ಟೈಟಲ್ಸ್ ಇದನ್ನೇ ಹಾಕ್ಬಿಡು, ರಿವೀಲಿಂಗ್ ಶ್ರೇಯಸ್ ಗರ್ಲ್ ಫ್ರೆಂಡ್ ಅಂತ,
ನನ್ ಬ್ರದರ್ ನಮ್ ಬ್ರದರ್ ಹುಡುಗಿ ಫೋಟೋ ರಿವೀಲ್ಡ್ ಅಂತ.
ನಾನು ಪ್ರೀತಿನ ಹಂಚಿ ಬದುಕೋನು.
ರಿವೀಲಿಂಗ್ ಶ್ರೇಯಸ್ ಗರ್ಲ್ ಫ್ರೆಂಡ್ ಅಂತ.
ಹ್ಮ್
ಹ್ಮ್ ಎಲ್ಲರಿಗೂ ಹಂಚ್ತೀನಿ, ತಪ್ಪೇನು? ಎಲ್ಲರಿಗೂ ಪ್ರೀತಿ ಮಾಡ್ಬೋದು.
ಹಂಗಾರೆ ಎಷ್ಟು ಜನಕ್ಕೆ ಹಂಚಿರ್ಬೋದು.
ಈಗ
ಅವನು ಒಂದ ಮೂರ್ ಜನಕ್ಕೆ ನನಗ್ ಗೊತ್ತಿರೋ ಹಂಚ್ತವನೆ.
ಏಯ್ ಅದೆಲ್ಲ ಹಾಕಿ.
ಲೋ ಏನ
ಅಲ್ಲ, ವಿತ್ ಪ್ರೂಫ್ ಕೊಡ್ತೀನಿ ನಾನು. ಅವನು ಹೆಂಗೆ
ನೀನು ಇವನ್ ಬಂಡವಾಳ ತೆಗ್ದಾಕು ಆಚೆಗೆ, ನೀನೇ ಸುಮ್ಮನಿದೆ.
ಆ ಬೇಡ ಬೇಡ ಬೇಡ, ಹಂಗೆಲ್ಲ ಮಾಡ್ಬಾರ್ದು.
ಇವನ್ ಬಂಡವಾಳ ತೆಗ್ದಾಕ್ ನೀನುವೆ. ಹಂಗಾರೆ ನಿಜ ಅಂತ ಒಪ್ಕೊಂಡ ಬಿಡು ಅವ್ನು. ನನ್ ತಮ್ಮ ಚಿನ್ನ ಇದು,
ಅಲ್ಲ, ಅದನ್ನೇ ನೀನೆ ಹಂಗನ್ಬಿಟ್ಟು ನೀನ್ ಇದನ್ನೆಲ್ಲ
ಅಯ್ಯೋ
ಬಂಗಾರ.
ಹಾಕಿದ್ರೆ
ಇದನ್ನ ಹಾಕೋದು, ಇದನ್ ಬಂಗಾರ ಇದು.
ಈ ಚಿನ್ನದ ಈ ಈ ಚಿನ್ನದ ಕೆಲಸ ನನಗ್ ಗೊತ್ತು,
ಅದನ್ನ ಹಾಕ್ಬೇಡ.
ಆ?
ಈ ಚಿನ್ನದ ಕೆಲಸ ನನಗ್ ಗೊತ್ತು, ಬೇಡ ಅಂತ ಸುಮ್ಮನೆ.
ಏನು ಇಷ್ಟ ಚೆನ್ನಾಯ್ತಾ?
ಬೋಟಿ ಗೊಜ್ಜು ಹೋಯ್ದೇನಾ?
ಓ ಸುಡೋದ್ ಬೈಗ್ ಹಾಕುದ್ನಾ?
ಅದನ್ನ ಒಂದು ಫೋಟೋ ತೆಗ್ದ್ಬಿಟ್ಟು ಕಳ್ಸು ಹಂಗೆ.
ಹಾ,
ಹ್ಮ್ ನಾನು ಸ್ಟೋರಿ ಹಾಕತ್ತೀನಿ.
ಏನ್ ತಿನ್ಸ್ತಾ ಇರೋದ? ಏನ್ ಮಾಡ್ತಾ ಇದ್ದೀರಾ ಕಳ್ಳರು? ಎಲ್ಲ ಅಲ್ಲಿ ಹಬ್ಬ ಮಾಡ್ತಾ ಇದ್ರೆ ಇವರಿಲ್ಲಿ ಲೂಡೋ ಆಡ್ತಾರೆ. ಎಷ್ಟೆಷ್ಟು ಕಟ್ಟಿದ್ದೀರಾ?
ಐವತ್ತು ಸಾವಿರ. ಈ ಕಟ್ಟ ಕಟ್ಟ ಪ್ಲಾನಿಂಗ್ ಇರಲಿಲ್ಲ.
ಐವತ್ತು ಸಾವಿರ. ಹಾ, ಈ ಕಟ್ಟಿ ಮತ್ತೆ ಯಾರು ಬೆಟ್ಟಿಂಗ್ ಗೆಲ್ತಾರೆ ನೋಡೋಣ.
ಈಗ ಐದು ಹಾಕಿ ಹೊಡಿತೀನಿ ನೋಡಿ, ನಾನು ಓಡಾಡ್ಸ್ಕೊ ಹೋಯ್ತೀನಿ ಹಿಂದ್ಗಡೆಯಿಂದ. ಆಡ್ ಬೀಳ್ಬಾರ್ದು ಈಗ, ಆಡ್ ಬಿದ್ರೆ ನಾನು ಓಡ್ಕೊ.
ಏ ಎಲ್ಲ ಊಟ ಕುತ್ಕೋತಾರ, ಬನ್ನಿ ಎಲ್ಲರೂ, ಬನ್ನಿ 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 ಬನ್ನಿ. ನಮ್ಮಮ್ಮ ಊಟದಲ್ಲೇ ಎತ್ಕತೈತೆ ಊಟ ಕೊಡಕ್ಕೆ.
ಆಡ್ ಹೋಯ್ತಾ?
ನಮ್ಮಜ್ಜಿ ಬಟ್ಟೆ ಎಲ್ಲ ಆಗ್ಲೇ ಪ್ಯಾಕ್ ಮಾಡ್ಕತೈತೆ, ಎಲ್ಲ ಒಣಗ್ಬಿಡ್ತು ಅಂತ ತೆಗಿ. ಇವಾಗ ಅಡುಗೆ ಎಲ್ಲ ರೆಡಿ ಆಗಿದೆ. ಏನೇನಾಗಿದೆ ಅಂದರೆ ಇದು ಬೋಟಿ ಗೊಜ್ಜು, ಆಮೇಲೆ ಇದು ಚಿಕನ್ನು, ನೆಕ್ಸ್ಟು ಎಲ್ಲ ಎಲ್ಲ ಇದೆ ಮಟನ್ ಸಾಂಬಾರು. ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ನಾವು ಅಡುಗೆ ಮನೇಲಿ ಮಾಡಲ್ಲ, ಎಲ್ಲನೂ ಹೊರ್ಗಡೆ ಮಾಡೋದು. ತಿನ್ಬಿಟ್ಟು ಮಾತ್ರ ಅಡುಗೆ ಮನೆಗೆ ಹೋಗ್ತೀವಿ ಅಷ್ಟೇ. ಅದಕ್ಕೆ ನಮ್ಮಮ್ಮ ಬೆಳಗ್ಗೆಯಿಂದ ಇವತ್ತು ಗುರುವಾರ ಆಗಿದ್ರು ಒಂದು ಚೂರು ಟೇಸ್ಟ್ ನೋಡ್ದೇನೆ ಅಡುಗೆ ಎಲ್ಲನೂ ಮುಗ್ಸೈತೆ. ಅರೆ ನಮ್ಮಮ್ಮ ಊಟ ಮಾಡಲ್ಲ ಪಾಪ. ಎಂಟು ಗಂಟೆ ಆಗುತ್ತೆ ನಮ್ಮ ಗುರುವಾರಕ್ಕೆ.
ನೋಡೋಣ.
ಎಂಟು ಊಟ ಮಾಡ್ರೆ ಮಾಡ್ತಾರೆ, ಇಲ್ಲಾಂದರೆ ನಾಳೆ ಊಟ ಮಾಡ್ತಾರೆ.
ಹ್ಞೂ.
ಅಡುಗೆ ಮನೇಲಿ ಜಸ್ಟು ಅನ್ನ ಮುದ್ದೆ ಅಷ್ಟೇ ಮಾಡಿರೋದು.
ಅಯ್ಯೋ, ಗಲೀಜಾಗಿ ಬಾತು.
ಬೆಳಗ್ಗೆಯಿಂದ ಇಷ್ಟೆಲ್ಲ ಅಡುಗೆ ಮಾಡೋರೆ. ಅಡುಗೆ ಮನೆ ತೋರಿಸ್ಬಾರ್ದಂತೆ ತೋರಿಸ್ತೀನಿ. ಹಬ್ಬ ಅಂದಮೇಲೆ ಅಡುಗೆ ಮನೆ ಹಿಂಗೆ ಇರುತ್ತೆ ಎಲ್ಲರ ಮನೇಲೂ. ಹಬ್ಬ ಮುಂಚೆನೂ ಕ್ಲೀನ್ ಮಾಡಬೇಕು, ಹಬ್ಬ ಆದ್ಮೇಲೂ ಕ್ಲೀನ್ ಮಾಡಬೇಕು.
ಅಯ್ಯೋ, ಕುತ್ಕೊಂಡು.
ಎಲ್ಲ ಊಟ ಕುತ್ಕೋತಾ ಇದ್ದಾರೆ. ಕುತ್ಕೊಳ್ಳಿ ಎಲ್ಲ ಊಟಕ್ಕೆ ಕುತ್ಕೊಳ್ಳಿ ಬೇಗ. ಸೈಡಿಗೆ ದೊಡ್ಡವ್ರಿಗೆ ಬೇರೆ ಜ್ಯೂಸು, ಚಿಕ್ಕವ್ರಿಗೆ ಈ ಜ್ಯೂಸು. ಇವರಿಬ್ರು ಏನೂ ಇಲ್ಲ, ಇನ್ನು ಲೂಡೋ ಆಡ್ತಾನೆ ಅವ್ರೆ. ಇಲ್ಲಿ ಮನೆ ಮುಳುಗೋಯ್ತಿದ್ರು ಲೂಡೋ ಆಡ್ತಾ ಇರ್ತಾರೆ ಬೇಕಾದ್ರೆ ಕುತ್ಕೊಂಡು ಇನ್ನೂನುವೆ. ಕುತ್ಕೊಳ್ಳಿ ಕುತ್ಕೊಳ್ಳಿ ಎಲ್ಲ ಊಟ ಕುತ್ಕೊಳ್ಳಿ. ಮಾಡ್ದಾ ಊಟ ಮಾಡ್ಬಿಟ್ಟು ಹೆಂಗ್ ಕೂತಾರೆ ಇವನಂತೂ ಮಾತೇ ಇಲ್ಲ. ಊಟ ಕೊಡ್ರಿ ಊಟ ಕೊಡ್ರಿ ಊಟ ಕೊಡ್ರಿ.
ಊಟ ಆಯ್ತಲ್ಲ?
ಊಟ ಆಯ್ತಲ್ಲ ಎಲ್ಲ ನಮ್ಮ ಅಪ್ಪ ಕಡೆಗೆ ಹೋಯ್ತು. ನಮ್ಮ ಮನೆಯವ್ರು ಇವಾಗ ಜಸ್ಟ್ ಊಟ ಮಾಡಿದ್ರು. ಇಲ್ಲೊಬ್ಬ ಕಳ್ಳ ಊಟ ಮಾಡ್ದೆ ಹಂಗೆ ಮನೆ ಕಂಡವನೆ. ನಮ್ಮ ತಾತ ಎಲ್ಲರೂ ಊಟ ಮಾಡಿ ಜೀರ್ಣ ಮಾಡ್ತವ್ರೆ ಪಾಪ. ಯಾರ್ ಗಾಡಿ ಓಡಿಸ್ತೀರಾ ಈಗ?
ಸಿಂಹಾದ್ರಿಯ ಸಿಂಹ ಜಾಕಿ.
ನಿದ್ದೆ ಬರ್
ಜಾಕಿದೆ ಕೆಲಸ ಇವತ್ತು ಗಾಡಿ ಓಡಿಸೋದು.
ಸಾಂಗ್ ಜೋರಾಗಿ ಹಾಕೊಡು ನೀಟಾಗಿ.
ಅವಂದೇ ಹಾಕೊಳ್ಳೋದು, ಅವಂದೇ ಫೋನು.
ಹ್ಮ್
ಹಾಕೊಂಡ್ರೆ ಹಾಕಲಿ, ಎಲ್ಲ ಹಂಗೆ ಹೋಗ್ಲಿ.
ಸುಸ್ತಾಗಿ ಮಂಗಿದೀವಿ ನಮ್ಮ ಮನೆಯವ್ರ ಪಾಪ. ಅಲ್ಲಿ ಇಲ್ಲಿ ಎಲ್ಲ ಹೋಗ್ಬಿಟ್ಟು ಬಂದ್ರು. ಎಲ್ಲೆಲ್ಲಿ ಏನೇನು ತಿನ್ಕೊಂಡ್ರು ಗೊತ್ತಿಲ್ಲ.
ಎಲ್ಲೆಲ್ಲಿ ಊಟ ತಿಂತಾರೆ, ಇನ್ನೇನು ತಿಂತಾರೆ?
ಊಟನೇ ಊಟನೇ ತಿನ್ನೋದು. ಫುಲ್ ಸುಸ್ತಾಗಿ ಕೂತಿದೀವಿ ಇಬ್ರು.
ಊಟ ತಿಂದ್ರೆ ಸುಸ್ತಾಗ್ಬಿಟ್ಟಿದ್ರಿ.
ಹ್ಞೂ ನೀನು ನೀನು ನೋಡಿ ಹೆಂಗ್ ಕೂತಿದ್ದಿ ಊಟ ತಿಂದ್ಬಿಟ್ಟು.
ತಾತನ ಏನಾರು ಮಾತಾಡ್ತಾವ ಬೇಬಿ.
ನಮ್ಮ ಅಜ್ಜಿ ತಾತ ಹೊರಡ್ತವ್ರೆ, ಅವ್ರು ಹೊರಟಾದ್ಮೇಲೆ ನಮ್ಮ ಅಪ್ಪ ಅಮ್ಮ ಹೊರಡ್ತಾರೆ, ಅವ್ರು ಹೊರಟ್ಮೇಲೆ ನಾವು ಹೊರಡ್ತೀವಿ. ಇಲ್ಲ ನಾವು ಹೊರಟಾದ್ಮೇಲೆ ನಮ್ಮ ಅಪ್ಪ ಅಮ್ಮ ಹೊರಡ್ತಾರೆ. ಇವಾಗ ಅವರಿಗೆ ಬಾಯ್ ಬಾಯ್ ಹೇಳ್ಬೇಕು. ನಮ್ಮ ಅಜ್ಜಿ ನಮ್ಮ ಅಜ್ಜಿನ ಬಾಯ್ ಹೇಳ್ತೈತೆ ಬಾಯ್. ನಮ್ಮ ತಾತ ಫುಲ್ಲು ಕೆಲ್ಸ ಕೆಲಸ ಮಾಡ್ತೈತೆ ಎಲ್ಲಾನು ಎತ್ತಿಟ್ಟು. ಡ್ರೈವರ್ ಕಳಿಸ್ತಾ ಇದೀವಿ ಅವ್ರ ಜೊತೆಗೆ ಇವ್ರನ್ನ. ಡ್ರೈವರ್ ಹುಷಾರ್ ಕಣಪ್ಪ, ಇಸ್ಕೊಳ್ಳೋ ದುಡ್ಡಿಗೆ ಕರೆಕ್ಟಾಗಿ ಕೆಲಸ ಮಾಡಪ್ಪ. ಅವ್ರ ಜೊತೆ ಒಬ್ರು ಕ್ಲೀನರ್ ಹೋಯ್ತವ್ರೆ ಇಲ್ಲಿ. ಇವ್ರು ಕ್ಲೀನರ್, ಇವರು ಇವರು ಡ್ರೈವರು. ಒಂಚೂರು ಚೆನ್ನಾಗಿ ಕೆಲಸ ಮಾಡ್ರಪ್ಪ.
ಏಯ್ ಎಲ್ಲಿತ್ಲಾ?
ಏ ಅದ್ ನಾನ್ ಎತ್ತಿಟ್ಟಿರೋದು ಪ್ಲೀಸ್, ನಿಜ ಅದೊಂದೇ ಅಣ್ಣ ಇಸ್ಕೊಂಡಿರೋದು, ನಾನು ಎತ್ತಿಟ್ಟಿರೋದು.
ಏಯ್ ಬಾವಂಗೆ ಎತ್ತೆತ್ ಮಾಡಿಕೊಂಡು ಹೋಗ್ಬಂದ್ರು ಪಾಪಣಿ.
ಇನ್ನಿತ್ತವಲ್ಲ ಏನದು?
ಒಂದ್ ಎತ್ಕೊಂಡ್ಬಂದು ಶ್ರೇಯಸ್ಸು ಕಳ್ಳಾಗೆ.
ಕಳ್ಳಗೆ ಎತ್ಕೊಬರಿ, ನಾನು ರಾಜರು ಎತ್ಕೊಬಂದೆ.
ಇಲ್ಲ ಇಲ್ಲಿ ಕಿತ್ಕೊಂಡಿದ್ದು ನಾವು. ಸೀತಾಫಲ ಅವ್ನು ಕದ್ದಿದ್ದ ಫ್ರೆಂಡ್ಸ್, ಇವಾಗ ಕಿತ್ಕೊಂಡೆ ನಾನು.
ಅಯ್ಯೋ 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 ಅಯ್ಯೋ,
ಪರಂಗಿ ಹಣ್ಣು.
ನಮ್ಮ ಮನೆಯವ್ರಿಗೆ ಇಷ್ಟ ಅಂತ ಒಂದೇ ಒಂದು ಸೀತಾಫಲ ಹಣ್ಣು ಎತ್ತಿಟ್ಕೊಂಡು ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ. ತಿನ್ನಿ, ನಿಮ್ಮ ಫೇವ್ರೇಟ್ ಹಣ್ಣಾಗೈತೆ, ನೆನೆ ಕೊಟ್ಟಿದ್ದ ಹಣ್ಣಾಗಿಲ್ಲ ಅಂದ್ರಲ್ಲ. ಲಾಗ್ ನೋಡಿ ಯಾರು ಇವ್ನು ಇಷ್ಟ ಆದ್ರೆ ಮೆಸೇಜ್ ಮಾಡ್ಬೇಕಂತೆ. ಇವ್ನ ಇನ್ಸ್ಟಾಗ್ರಾಮ್ ಐಡಿ ಯಾರು ಶ್ರೇಯಸ್ ಹೇಳು, ಇನ್ಸ್ಟಾಗ್ರಾಮ್ ಐಡಿ ಹೇಳು.
ಏಜ ನಿಜ ಅನ್ಕೊಬಿಟ್ಟಿರ್ಕದಕ್ಕ.
ನೀನ್ ಇದೇ ತಾನೇ ಹೇಳಿದ್ದು, ಕ್ಯಾಮ್ರಾ ಆನ್ ಮಾಡಿದಾಗ ಹೇಳಿಲ್ಲ, ಈಗ ಹೇಳ್ತಾವನೆ ಅವನು. ಹೇಳು
ಸುಮ್ಮನೆ ಎಲ್ಲರೂ ಬರ್ತಾರೆ ನೋಡ್ಬಿಟ್ಟು ನೀನ್ ಹೇಳಕ್ಕ, ಡಿಸ್ಟರ್ಬ್ ಮಾಡಬಾರ್ದು
ಹೇಳು, ನೋಡ್ಬೇಡ ಈ ಕಡೆ ಬೈಲಿ ಹೇಳು, ಈಗ ಈ ಕಡೆ ಬಾ, ಜಾಗ ಬಿಡು ಫಸ್ಟು.
ನೀವು.
ಡ್ರೈವರ್ ಗಾಡಿ ತೆಗಿತಾವ್ರೆ ಇಲ್ಲಿ.
ಸಾಕಲೇ.
ಲಾಗ್ ನೋಡಿ, ಇವನೇನಾರು ಇಷ್ಟ ಆದ್ರೆ ಇನ್ಸ್ಟಾಗ್ರಾಮ್ I D message ಮಾಡ್ತೀನಿ, ಅದಕ್ಕೆ ಮೆಸೇಜ್ ಮಾಡ್ಬಿಡಿ. ಅಣ್ಣ ಹಾಯ್ ಅಣ್ಣ ಅಂತ ಯಾರು ಇಷ್ಟ ಇದ್ರೆ, ಇಲ್ಲ ಅಂತಾರೆ ಮೆಸೇಜ್ ಮಾಡಕ್ ಹೋಗ್ಬಿಡಿ. ಹ್ಮ್ ಪಣ್ಣಿ ಶರ್ಟ್ ನೋಡಿ. Sorry girls, my mom is very strict. ಎಷ್ಟು ವರ್ಷ ನಿನಗೆ?
ಹತ್ತು ವರ್ಷ.
ಹತ್ತು ವರ್ಷಕ್ಕೆ ಈ ಥರ ಶರ್ಟ್ ಹಾಕೊಂಡೈತೆ ನಮ್ ಕರ. ಯಾರು ತೆಗ್ದಿರತ್ ಪಾಪ ಈ ಶರ್ಟ?
ಅಮ್ಮ.
ಏಯ್
ಅಮ್ಮ, ಮಾಮ, ಮಚ್ಚ.
ಇದ್ಯಾವ ಸಾಂಬಾರ್ ಏನಿಲ್ಲ.
ಓ ಅವ್ನು ಇದನ್ನೇ ಕಣಮ್ಮ ಹೇಳಿದಿಲ್ಲಿ, ಮಾಮ ಮಚ್ಚ ಅಂತ ಐತೆ ಅಂತ.
ಓ
ನಾವ್ ಇದನ್ನು ಅನ್ಕೊಂಡು ಚೆನ್ನಾಗ್ ಕಾಣ್ಸುತ್ತೆ ಹಾಕೋ.
ಬಾಕ್ಸು ಸಾಂಬಾರ.
ಬೀಗ್ರು ಕಳಿಸ್ತಾರೆ.
ಓ ಬೀಗ್ರು ಬೀಗ್ರು ಬಾಯಿ ಹೇಳ್ತವ್ರೆ. ನಾವ್ ಅಭಿದಾಕಪ್ಪ ಟಾರ್ಪರ್ ಹಿಡ್ಕೊಂಡಿದ್ದೀವಲ್ಲ.
ಅತ್ತೆ ಮಾವರು ಬಾಯಿ ಹೇಳ್ತವ್ರೆ.
ಓ ಇವ್ರ ಅತ್ತೆ ಮಾವರಿಗೆ ಬಾಯಿ ಹೇಳ್ತವ್ರೆ. ನಾವು ನಮ್ಮ ಅಜ್ಜಿ ತಾತಂಗ್ ಬಾಯಿ ಹೇಳ್ತಾ ಇದೀವಿ. ನಮ್ಮಮ್ಮ ಅವಳಮ್ಮ, ನಿಮ್ಮ ಅಪ್ಪ ಅಮ್ಮ ಹೋಯ್ತವ್ರಲ್ಲ ಅಳ್ಕ, ನಮ್ಮ ಅಮ್ಮ ಅಳ್ತೈತೆ, ನಮ್ಮ ಅಪ್ಪ ಸಮಾಧಾನ ಮಾಡ್ತೈತೆ, ನಮ್ ತಾತ ತವ್ರೆ.
ಹ್ಮ್ ಏಯ್, ಅಳಕ್ ಮೂವತ್ತು ವರ್ಷ ಐತೆ.
ಬಾಯ್ ಬಾಯ್ ಬಾಯ್. ಓ ಎಲ್ಲೈತಿದು ಕರ ಹಾಕ್ ಮೊದ್ಲೆಲ್ಲ ಮಾತಾಡ್ತೈತಲ್ಲ. ಬಾಯ್ ಪಪ್ಪಣಿ, ಬಾಯ್.
ಬಾಯ್.
ಬರ್ತೀರಾ ಬರ್ತೀರಾ?
ಪಟಾಕಿ ಎಲ್ಲ ತಗಂದ? ಹಾ ಸರಿ,
ಹ್ಮ್
ಬಾಯ್ ಬಾಯ್.
ಬಾಯ್.
ಬಾಯ್ ಬಾಯ್. ಡೋರ್ ಹಾಕೋ ತಾತ ನೀಟಾಗಿ.
ಡೋರ್ ಕೂತಿಲ್ಲ ತಾತಾರ್ದು. ಹಾ
ಬಾಯ್ ಬಾಯ್. ಒಂದ್ ಬ್ಯಾಚ್ ಖಾಲಿ ಆಯ್ತು, ಇನ್ ಎರಡು ಬ್ಯಾಚ್ ಇದೀವಿ ಇಲ್ಲಿ. ನಾನು ನಮ್ಮ ಯಜಮಾನ್ರು ಒಂದ್ ಬ್ಯಾಚು, ನಮ್ಮ ಅಪ್ಪ ಅಮ್ಮ ನನ್ನ ತಮ್ಮ ಒಂದ್ ಬ್ಯಾಚು. ನೆಕ್ಸ್ಟ್ ನೀವ ಇಲ್ಲ ನಾವೇ ಹೊರಡ್ತೀವಿ ಈಗ. ನೆಕ್ಸ್ಟ್ ರೆಡಿ ಆಗ್ಬಿಟ್ಟು ಇಲ್ಲಿಂದ ಹೋಗಿ ಆಮೇಲೆ ಅಲ್ಲಿಗೆ ಹೋಗ್ತೀವಿ ಒಟ್ಟಿಗೆ.
ಅಮ್ಮಕ್ಕ ನಾನೇ ಕೊಣಬೇಕು ಸುಮ್ಮನೆ ಮತ್ತೆ
ಹ್ಮ್
ಇದ್ಯಾರು ತಗೊಂಡೋದ್ರು?
ಎಲ್ಲ ಇವಾಗೆಲ್ಲ ಫುಲ್ ಖಾಲಿ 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 ಹೊಡಿತಾ ಇದೆ ಇವಾಗ.
ಮಾಡ್ಬೇಡ.
ಅಯ್ಯೋ ನಾವು ಬಾರೆ ಬಾರೆ ಅಂಜನದ ಗಿಳಿ ಬಾರೆ.
ಈಗ ಹೇಳಪ್ಪ ಸ ಹಂಗ ನೀನು.
ಅಯ್ಯೋ.
ನಮ್ಮ ಅಮ್ಮಂಗ್ ನಾಚಿಕೆ ಆಗಿ ಮುಖ ಮುಚ್ಕೊತಾ ಇರೋದು.
ಹ್ಮ್ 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 ಹ್ಮ್.
ಫೈನಲಿ ಇವಾಗ ನಾನು ರೆಡಿ ಆದೆ, ನಾವು ಹೊರಡ್ತಿದ್ದೀವಿ. ನಮ್ಮ ಅಮ್ಮರು ಹೊರಡ್ತಾರೆ. ನಮ್ಮ ಅಮ್ಮ ಪಾಪ ಸಾಕಾಗಿ ನೈಟಿಲ್ಲ ಹೊರಡ್ತೈತಿ, ನಿನ್ನ ಕಾರಿಂದಲ್ಲೂ ಇಳಿಯಲ್ವಲ್ಲ ಅಂತ. ಈ ಕಡೆ ಫೇಸ್ ತೋರಿಸು ನಿಂದು. ನಿನ್ನೆ ಎದ್ದಿದ್ ಕಳೆ ಇವಾಗ ಇಲ್ವಲ್ಲ ಬಾ, ಫುಲ್ ಡಲ್ ಆಗ್ಬಿಟ್ಟೈತೆ ನಮ್ಮಮ್ಮ. ನಾವು ಕಾರಿಗೆ ಎಲ್ಲ ಪ್ಯಾಕ್ ಮಾಡ್ಕೊತಿದ್ದೀವಿ, ಅವರು ಪ್ಯಾಕ್ ಮಾಡ್ಕೊತಿದ್ದಾರೆ. ಇವಾಗ ಅದಕ್ಕೆ ಮನೆಗೆ ಹೋಗಿ ಹೋಗ್ಬೇಕು. ಎಲ್ಲ ನನ್ನ ತಮ್ಮನ ಕಾರಿಗೆ ಅವ್ರಿಗೆ ಏನೇನು ಬೇಕೆಲ್ಲ ತುಂಬಿಟ್ಕೊಂಡವ್ರೆ ಇವರಿಬ್ರು.
ಗೊತ್ತಿಲ್ಲ, ಹೋಗಿ ಬರೀ.
ಆಯ್ತಾ ಅವರೆಲ್ಲರೂ. ನಾವು ಇವಾಗ ಹೊರಡ್ತಿದ್ವಿ. ಸಂಜೆ ಎಷ್ಟು, ಐದೂವರೆ ಆಗೈತಾ? ಐದೂವರೆ ಆಗಿದೆ ಆಗಲೇ. ಹೊರಡ್ಬೇಕು ಇವಾಗ. ಮನೆ ಎಲ್ಲ ಫುಲ್ಲು ಖಾಲಿ ಖಾಲಿ ಖಾಲಿ. ನಿನ್ನೆ ಇಲ್ಲೆಲ್ಲ ಎಡೆ ಹಾಕಿದ್ವಿ, ಇಲ್ಲೆಲ್ಲ ಫುಲ್ಲು ಗಲೀಜು ಮಾಡ್ಕೊಂಡು ಅಡುಗೆ ಎಲ್ಲ ಮಾಡ್ತಾಯಿದ್ವಿ. ಈಗೆಲ್ಲ ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕು, ಎಲ್ಲ ಖಾಲಿ. ಇನ್ನೆಲ್ಲರೂ ಮತ್ತೆ ಸೇರೋದೇ ನೆಕ್ಸ್ಟ್ ವರ್ಷ, ನೆಕ್ಸ್ಟ್ ವರ್ಷ ದೀಪಾವಳಿಗೆ ಸೇರೋದು. ಅಲ್ಲಿವರೆಗೂ ಈ ಮನೆ ಬೀಗ ಹಾಕ್ದಂಗೆ ಇರುತ್ತೆ. ಯಾವಾಗಲಾರು ಮಧ್ಯ ಮಧ್ಯದಲ್ಲಿ ಬಂದ್ರಷ್ಟೇ ಓಪನ್ ಮಾಡೋದಿಲ್ಲ ಅಂತಂದರೆ ಡೋರ್ ಕ್ಲೋಸ್ ಹಂಗೆ ಇರುತ್ತೆ. ಇದನ್ನೆಲ್ಲ ಮಂಡಿಗೆ ಶಿಫ್ಟ್ ಮಾಡೋಣ ಅಂತಂದು ಸುಮ್ಮನೆ ಬರೋ ಒಂದು ವರ್ಷಕ್ಕೊಂದ್ಸಲ ಬರೋದಕ್ಕೆ ಈ ಸೋಫಾ, ಈ ಡೈನಿಂಗ್ ಟೇಬಲು ಎಲ್ಲ ವೇಸ್ಟ್ ಆಗುತ್ತೆ. ಮನೇಲಿರೋದು ತಂದು ಇಲ್ಲಿಗೆ ಹಾಕ್ಬಿಟ್ಟು ಇಲ್ಲಿರೋದ ಮನೆಗೆ ತೊಗೊಂಡು ಹೋಗೋಣ ಅಂತ ಹೇಳ್ತವನೆ. ಏನು ಮಾಡ್ತಾನೆ ಗೊತ್ತಿಲ್ಲ ನನ್ನ ತಮ್ಮ, ನೋಡ್ಬೇಕು ಏನು ಮಾಡ್ತಾನೆ ಅಂತ. ಅಲ್ಲಿದೆಲ್ಲ ಇದಾಗ್ಬಿಟ್ಟೈತೆ, ಸುಮ್ಮನೆ ವರ್ಷಕ್ಕೊಂದ್ಸಲ ಬರೋದಕ್ಕೆಲ್ಲ ವೇಸ್ಟ್ ಅಲ್ವಾ, ಅದಕ್ಕೆ ಚೆನ್ನಾಗಿರೋದೆಲ್ಲ ಅಲ್ಲಿಗೆ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದಾನೆ. ನಮ್ಮ ಐಟಮ್ ಇಷ್ಟೇ. ಇದೊಂದು ಟ್ರೈಪೋಡ್ ತಂದು ಇದರಲ್ಲಿ ಏನೂ ಮಾಡಲಿಲ್ಲ. ಒಂದು ಸ್ವಲ್ಪ ಊಟ ಮತ್ತು ಇದೊಂದು ಬೆಡ್ಶೀಟ್ ವಾಶ್ ಮಾಡೋಕೆ ಕೊಟ್ಟಿದ್ನಲ್ಲ, ಇದೊಂದು ಬೆಡ್ಶೀಟ್ ಇದೆ. ಬಿಸಿಲೇ ಬಂದಿಲ್ಲ, ಬಿಸಿಲೇ ಬಂದಿಲ್ಲ, ಯಾವಾಗ ಒಣಗುತ್ತೆ ಗೊತ್ತಿಲ್ಲ. ಇದೊಂದು ಬೆಡ್ಶೀಟ್ ತೊಗೋಬೇಕು. ತಗೊಳ್ಳಿ ಬೆಡ್ಶೀಟ್ನ. ನೋಡ್ದ ಹೆಂಗೆ ಅಂತ ನಾನು ತಮ್ದಿರ್ಬೇಕಾದ್ರೆ ನನಗೆ ಆವಾಜ್ ಆಗ್ತಿರಲ್ಲ.
ಸಮಾಧಾನ ನ್ಯಾಯ.
ತಂದಿರಿ ಅರ್ಧ ಗಂಟೆ ಹೋಯ್ತಾರೆ.
ಹ್ಮ್ ತಮ್ದಿರ ಅರ್ಧ ಗಂಟೆ ಹೋಯ್ತಾರೆ ಅಂದ್ರೆ ಎಲ್ಲರೂ ಪವರ್ ಪವರ್ ತಮ್ದಿರ್ದೆ.
ಇಲ್ವಂತೆ.
Door close, closing. Bye bye.
ಮೋಟ್ರೆಲ್ಲ ಬಿಚ್ಚಿಟ್ರಾ ಗನ್ನ?
ಹಾಂ ಬಾಯ್
ಹಾ.
ಕಾರ್ಗೆ ಹಾಕದೆ.
ಬಾಯ್ ಮಾಡಿದೆ ನಾನು. ಬಾಯ್ ದೊಡ್ಡಮ್ಮ, ಬಾಯ್ ದೊಡ್ಡಮ್ಮ. ಅಮ್ಮ ನಮ್ಮ ಆಂಟಿ ಬರೋದಾದ್ರೆ ಹ್ಞೂ ಅಂತೈತಾ? ಇಲ್ಲಿದೆ ಇರುವೆಗಳು ಹಿಂಗ್ ಮುತ್ಕೊಂಡವಲ್ಲ.
ಅದನ್ನೇ ನಾನು ಇದನ್ನೇ ಗಮನಿಸ್ತಾ ಇದ್ದೀನಿ.
ನಮ್ ಕಾರ್ ಸ್ವೀಟ್ ಇರ್ಬೇಕು ಅದಕ್ಕೆ, ನಮ್ ಕಾರ್ ಸ್ವೀಟ್ ಅದಕ್ಕೆ.
ವಾ ನಡಿಯವ್ವ.
ಬಾಯ್ ಅಮ್ಮ. ಅಪ್ಪಾಜಿ ಎಲ್ಲಿ? ಬಾರಪ್ಪ, ಅಲ್ಲೇ ಇರ್ತೀಯಾ, ಬರಲ್ವಾ? ಬಾಯ್. ಹೊರಟಿ.
ಒಳ್ಳೆ ಹಿಂಸೆ ನಮ್ಗೆ.
ಯಾಕೆ?
ಏನಿಲ್ಲ, ಸುಮ್ಮನೆ.
ಬಾಯ್ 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 ಅಮ್ಮ.
ಬಾಯ್. ಬಾಯ್.
ಅಪ್ಪ ಹೆದ್ರಿಕೊಬಿಟ್ಟೆ. ಐನೂರು ರೂಪಾಯಿ ನೀನೇ ಕೊಟ್ಟು ಕಳಿಸ್ಬೇಕು ನನಗೆ. ಬಾಯ್. ಹ್ಮ್ ಹಾಂ
ಬಾಯ್.
ಬಾಯ್ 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 ಬಾಯ್.
ಹಾಂ ಬಾಯ್. ಇವಾಗ ಹೊರಟಿದೀವಿ. ಇಲ್ಲಿಂದ ಅತ್ತಿಗೆ ಮನೆಗೆ ಹೋಗ್ಬೇಕು, ಅತ್ತಿಗೆ ಮನೆಯಿಂದ ನಮ್ಮ ಮನೆಗೆ ಹೋಗ್ಬೇಕು. ಫುಲ್ ಟಯರ್ಡ್ ಆಗಿದೆ, ಕೆಲಸ ಏನು ಮಾಡಿಲ್ಲ ಟಯರ್ಡ್ ಆಗೋಕ್ಕೆ, ತಿಂದು ತಿಂದು ಟಯರ್ಡ್ ಆಗಿರೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ಯಾಕಂದರೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅಷ್ಟೊಂದು ಎನರ್ಜಿನೂ ಇಲ್ಲ ಇವಾಗ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.